ವರ್ಷಾನುಗಟ್ಲೆಯಿಂದ ಏನು ಮಾಡಿದ್ರು ಪಿಗ್ಮೆಂಟೇಷನ್ ಹೋಗ್ತಿಲ್ಲ ನಮಗೆ, ಯಾವ ಕ್ರೀಮ್ ಹಚ್ಚಿದ್ರೂ ಹೋಗ್ತಿಲ್ಲ ಅನ್ನೋರಿಗೆ ರಾಮಬಾಣ ಇವತ್ತು. ಇವತ್ತು ಪಿಗ್ಮೆಂಟೇಷನ್ ಸೋಪ್ ತಂದಿದ್ದೀನಿ. ಅದು ಅದ್ಭುತವಾದ ಪ್ರೂವನ್, ನನ್ನ ಚಾನಲಲ್ಲಿ 43 ಜನಕ್ಕೆ ಪ್ರೂವ್ ಮಾಡಿರೋ ಪದಾರ್ಥ ಉಪಯೋಗಿಸಿ, without chemicals, zero chemicals. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಯಾವ ರೀತಿ ಮಾಡಿದೆ ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡಿ. ಕೇವಲ ನಾನು ಖರ್ಚು ಮಾಡಿರೋದು 50 ರೂಪಾಯಿ. 50 ರೂಪಾಯಲ್ಲಿ ಸುಮಾರು ನಿಮಗೆ 60 ಸೋಪು ಹತ್ತತ್ರ ಮಾಡ್ಬೋದು ನೀವು ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ, depends on the size. Okay, ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನೀವೇ ಅಂತೀರ ಹೌದು ಹೇಮಾ ನೀವು ಹೇಳಿದ್ದು ಕರೆಕ್ಟ್ ಅಂತ. ಯಾರಿಗಾದ್ರೂ ಲಿಂಕ್ ಬೇಕಿದ್ದರೆ ಅದನ್ನು ಕೇಳಿ, ನಾನು ಡೆಫಿನೆಟಾಗಿ ಶೇರ್ ಮಾಡ್ತಾಯಿದ್ದೀನಿ. ಓಕೆನಾ? ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ಅಮೆಜಾನ್ನಲ್ಲಿ ನಾನು ಸೋಪ್ ಬೇಸ್ ತೊಗೊಂಡಿದ್ದೀನಿ. ಅದು ಗ್ಲಿಸರಿನ್ ಇರೋ ಸೋಪ್ ಬೇಸ್, ಅದೇ ಹೇಳಿದ ನೋ ಕೆಮಿಕಲ್, ಆಯಿತಾ? ಇದರಲ್ಲಿ ತರಾವರಿ ಸಿಗುತ್ತೆ, ನೀವು ಕೆಮಿಕಲ್ ಯೂಸ್ ಮಾಡಬೇಕಾದ್ರೂ ಸಿಗುತ್ತೆ. ಅದನ್ನು ಪಿಗ್ಮೆಂಟೇಷನ್ ಯಾರು ಮಾಡಬೇಕು ಅಂತಿರೋರು. ಇದಕ್ಕೆ ಸುಮಾರು ನಾನು 100 ರೂಪಾಯಿ ಒಳಗೆ ಇರ್ಬೋದು, 100 ರೂಪಾಯಿ ಒಳಗೆ ಕೊಟ್ಟು ತೊಗೊಂಡಿದ್ದೀನಿ, ಆಯಿತಾ? ಸೊ ಇದೆಲ್ಲ ಬಿಗ್ಗರ್ ಸೈಜ್ ಬರುತ್ತೆ, ಅದು ಸುಮಾರು ನಿಮಗೆ 250 ರೂಪಾಯಿ ಆಗುತ್ತೆ. ಇದು ಗ್ಲಿಸರಿನ್ ಸೋಪ್, ಆಯಿತಾ? ಝೀರೋ ಕೆಮಿಕಲ್ಸು, ಆಯಿತಾ? No preservatives. ನೋಡಿ ಈ ಥರ ಬರುತ್ತೆ. ಯಾರಿಗಾದ್ರೂ ಬೇಕಿದ್ದರೆ ಹೇಳಿ, ನಾನು ಲಿಂಕ್ ಶೇರ್ ಮಾಡ್ತೀನಿ ಅಮೆಝಾನ್ದು, ಆಯಿತಾ? ಇದನ್ನು ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದನ್ನು ನಾನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ತಿದ್ದೀನಿ. ಆ ಮೌಲ್ಸ್ಗೂ ಅಷ್ಟೇ ನಾನು ಅರೌಂಡ್ 150ನೋ 160 ಏನೋ ಕೊಟ್ಟೆ ಆ ಮೌಲ್ಸು, ಸಿಲಿಕಾನ್ ಮೌಲ್ಸು. ಅದು ಅಮೆಝಾನಲ್ಲೇ ತೊಗೊಂಡಿದ್ದು ನಾನು. ಇದು ಫಸ್ಟು ಇದನ್ನು ಕಟ್ ಮಾಡ್ಕೊಳ್ತೀನಿ. ನಾವು ಇವಾಗ ಸೋಪ್ ನೋಡ್ಕೊಳ್ಳಿ, ನಿಮಗೆ ಎಷ್ಟು ದಪ್ಪ ಬೇಕು, ಎಷ್ಟು ಬಿಡ್ತು ಬೇಕು ಅಂತ, ಆಯಿತಾ? ಕಟ್ ಮಾಡ್ಕೊಂಡದನ್ನು ನೋಡಿ ಈ ಥರ ಸ್ಲ್ಯಾಬಾಗಿ, ಅಂದರೆ ಸ್ಕ್ವೇರ್ ಸ್ಲ್ಯಾಬಾಗಿ ಕಟ್ ಮಾಡ್ಕೊಳ್ತಿದ್ದೀನಿ. ನೋಡಿ ಒಂದು ಬೌಲ್ಗೆ ಹಾಕ್ಕೊಂಡು ಎರಡು ರೀತಿ ಸೋಪ್ ಮಾಡ್ತಾಯಿದ್ದೀನಿ. ಒಂದು ಸ್ಕಿನ್ ವೈಟ್ನಿಂಗ್ ಮಾಡ್ತಾಯಿದ್ದೀನಿ, ತಂಗಡಿ ಹೂವುದು ಮತ್ತು ಸ್ಕಿನ್ ವೈಟ್ನಿಂಗ್ ಪೌಡರ್ದು. ಈಗ ಒಂದಕ್ಕೆ ನಾನು ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ ಪೌಡರ್, ಲಿಕೋರೈಸ್, ಎಷ್ಟಿ ಮತ್ತು ಅತಿ ಮಧುರ ತೊಗೊಂಡು ಅದನ್ನು ಕುಡಿಯೋ ನೀರಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಓಕೆನಾ? ಕುಡಿಯೋ ನೀರಲ್ಲೇ ಕಲಿಸ್ಕೊಳ್ಬೇಕು, ಇನ್ಯಾವುದು ಯೂಸ್ ಮಾಡೋಂಗಿಲ್ಲ. ಓಕೆ, ಇದಕ್ಕೆ ಎರಡು ಪ್ರಿಸರ್ವೇಟಿವ್ ಆ್ಯಡ್ ಮಾಡ್ತಾಯಿದ್ದೀನಿ, ಆಯಿತಾ? ಅದೇನು ಅಂತ ನಿಮ್ಗೆ ಹೇಳ್ತೀನಿ. ಅದ ನೋಡ್ಕೊಳ್ಳಿ ಎಷ್ಟು ಬೇಕಾದರೂ ನಾವು ಕಲಿಸ್ಕೊಳ್ಳೋದಕ್ಕೆ ಕುಡಿಯೋ ನೀರು ಅಂತ. ಇಲ್ಲಿ 1 ಡ್ರಾಪ್ ಅಥವಾ 2 ಡ್ರಾಪ್ಸ್ ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೀನಿ, ಪ್ಯಾರಾಚೂಟು, ಆಯಿತಾ? ಮತ್ತು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗಾಗಲೇ ಡಬಲ್ ಬಾಯ್ಲಿಂಗ್ ನೋಡಿ, 1 ಡ್ರಾಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ ಕೊಬ್ಬರಿ ಎಣ್ಣೆ, ಆಯಿತಾ? ಇದಕ್ಕೆ ಕುಡಿಯೋ ನೀರು, ಅಕ್ವಾಗಾರ್ಡ್ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲಿವರೆಗೆ ಮಿಕ್ಸ್ ಮಾಡಬೇಕು ಹದ ನೋಡ್ಕೊಳ್ಳಿ, ತೆಳ್ಳಗೆ ಮಾಡ್ಕೊಂಬಿಡಬೇಡಿ, ಆಯಿತಾ? ಸೊ ಹದ ಇರಬೇಕದು, ನಿಮ್ಗೆ ಗೊತ್ತಾಗಬೇಕು. ಲಿಕೋರೈಸ್, ಮುಲತಿ ಪೌಡರ್, ಅತಿ ಮಧುರ, ಎಷ್ಟಿ ಮತ್ತು ಪಿಗ್ಮೆಂಟೇಷನ್ಗೆ ರಾಮಬಾಣ. ನನ್ನ ಚಾನಲಲ್ಲಿ ಒಬ್ರದ್ದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೀನಿ. ದಯವಿಟ್ಟು ಇವತ್ತಿನ ವೀಡಿಯೋಲಿ ಯಾರ್ಯಾರು ವಾಚ್ ಮಾಡ್ತಿದ್ದೀರೋ ಒಂದ್ಸಲ ನೋಡಿ, yet again success story start ಆಗಿದೆ ನನ್ನ ಚಾನಲಲ್ಲಿ ಅಂತ ಹೇಳ್ತಾ ನೋಡಿ ಇದನ್ನು ಕರಗಿಸ್ಕೊಂಡ. ಈಗ ಡಬಲ್ ಬಾಯ್ಲಿಂಗ್ ಮೆಥಡ್ ಅಂತ ಅಂದೆ. ಈಗ ಒಂದು ಪಾತ್ರೆನ ಕುದಿಯೋಕ್ಕೆ ಇಡ್ತಾಯಿದ್ದೀನಿ. ಡಬಲ್ ಬಾಯ್ಲಿಂಗ್ ಮೆಥಡ್ ಅದಕ್ಕೆ ಈಗ ಒಂದು ಪಾತ್ರೆನ ಕುದಿಯೋಕ್ಕೆ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ಕೊಳ್ಳಿ, ಸ್ವಲ್ಪ ಅಗಲವಾದ ಪಾತ್ರೆನೇ ಇರಬೇಕು, ಆಮೇಲೆ ಅದು ತಡ್ಕೊಳ್ಬೇಕು ಟೆಂಪ್ರೇಚರ್, ಆಯಿತಾ? ಇದು ಚೆನ್ನಾಗಿ ಕರಗಬೇಕು. ನಾವೇನು ಹಾಕಿದ್ವೋ ಸೋಪ್ ಬೇಸು, ಗ್ಲಿಸರಿನ್ ಇದ್ರದ್ದು ಬೇಸು ಚೆನ್ನಾಗಿ ಕರಗಬೇಕು, ಆಯಿತಾ? ಅದು ಕರಗಿದ ತಕ್ಷಣ ಅದೊಂದು 5ರಿಂದ 10 ನಿಮಿಷದಲ್ಲಿ ಕರಗುತ್ತೆ. ಸಿಮ್ಮಲ್ಲೇ ಇರಬೇಕು, ಯಾವುದೇ ಫ್ಲೇಮ್ ಹೈ ಮಾಡಬೇಡಿ. ಈ ಥರ ಮೋಲ್ಡ್ಸ್ ತೊಗೊಂಡಿದ್ದೀನಿ ನೋಡಿ, ಇನ್ನೂ ಅಷ್ಟು ಮಿಕ್ಕಿದೆ ನನಗೆ ಸೋಪ್ ಬೇಸು, ಆಯಿತಾ? ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಈಗ ಡಬಲ್ ಬಾಯ್ಲಿಂಗಲ್ಲಿ ಅದು ಕುದೀತಿದೆ, ಆಯಿತಾ? ಒಂದು ಚಾಕು ಸಹಾಯ ತೊಗೊಳ್ಳಿ, ಸ್ಪೂನ್ ತೊಗೊಬೇಡಿ. ಒಂದು ಚಾಕು ತೊಗೊಂಡು ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿ, ಕಂಪ್ಲೀಟಾಗಿ ಮೆಲ್ಟ್ ಆಗಬೇಕು. ಅದು ಮೆಲ್ಟ್ ಆಗಿದಾಗ ಮಾತ್ರ ನೀವು ನಮ್ಮ ಇದನ್ನು ಯೂಸ್ ಮಾಡೋಕ್ಕೆ ಸಾಧ್ಯ. ಇಷ್ಟೊತ್ತಿಗೆ ಇನ್ನೊಂದು ಸೋಪ್ ಪೇಸ್ಟ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳಿದೆ ನೋಡಿ, ಈಗ ಲಿಕ್ವರೈಸ್ ಅಲ್ವಾ, ಈಗ ಇದು ಮೆಲ್ಟ್ ಆಗ್ತಿದೆಯಾ ಅಂತ ಒಂದು 2 ಮಿನಿಟ್ಸು ನಾನು ಸಿಮ್ಮಲ್ಲಿ ಮಾಡ್ತಾಯಿದ್ದೀನಿ. ಹೈ ಮಾಡಿದರೆ ನನಗೆ ಬೇಗ ಆಗೋಗ್ತಾಯಿತ್ತು, ಓಕೆನಾ? ಚೆನ್ನಾಗಿದು ಕರಗಬೇಕು. ಕರ್ಗಕ್ಕೆ ಮುಂಚೆ ಹಾಕಿದ್ರೆ ನಿಮ್ಮ ಸೋಪಲ್ಲಿ ಲಂಪ್ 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 ಥರ ಬರುತ್ತೆ, ಗಂಟು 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 ಥರ, ಆಯಿತಾ? ಇನ್ನು 2 to 3 seconds ಇದು ಕರಗಿಬಿಡುತ್ತೆ. ಈಗ ನೋಡಿ, ಇದು ಕಂಪ್ಲೀಟಾಗಿ ಕರಗಿದೆ. ಈಗ ಹಾಕ್ಬಿಟ್ಟು ನಿಮಗೇನಿಲ್ಲ, ಅರ್ಧ ಗಂಟೆಲಿ ಸೆಟ್ ಆಗಿಬಿಡ್ಬೇಕು, ಆಗೋಗುತ್ತೆ. ನೀವು ಫ್ರಿಜ್ಜಲ್ಲಿ ಇಡಬೇಕು, ಫ್ರೀಝಲ್ಲಿ ಇಡಬೇಕು, ಆ ಥರ ಏನು ಬೇಡ. ಫ್ರಿಜ್ಜು ಫ್ರೀಝರ್ ಇಲ್ಲದೇ ನಾನು ಇವತ್ತು ಸೆಟ್ ಮಾಡಿರೋದು ನಿಮಗೆ, ಆಯಿತಾ? ನೋಡಿ, ಹಾಕಿದ ತಕ್ಷಣ ಒಂದು half a second to 1 second ಅಷ್ಟೇ ತೆಗೆದು ಬಿಡ್ತೀನಿ ಇದನ್ನು. ಈಗ ಅದನ್ನು ತೆಗಿತಾ ಇದ್ದೀನಿ ನೋಡಿ. ತೆಗೆದುಬಿಟ್ಟು ಇದನ್ನು ಸ್ವಲ್ಪ ತಣ್ಣಕ್ಕೆ ಹಾಕ್ಬಿಡೋಣ. ಫುಲ್ ಕೂಲ್ ಆಗಬಾರ್ದು, ಸ್ವಲ್ಪ ಉಗುರು ಬೆಚ್ಚಿರುವಾಗಲೇ ಮೋಲ್ಡಿಗೆ ಹಾಕ್ತೀನಿ. ಈಗ ಸ್ಕಿನ್ ವೈಟ್ನಿಂಗ್ ಕೇಳ್ತಿದ್ರಿ ಸುಮಾರು ಜನ. ನಾನು ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಮಾಡ್ಕೊಂಡಿದ್ದೆನಲ್ಲ, ಶುದ್ಧೀಕರಣ ಮಾಡ್ಕೊಂಡಿರೋದು ನಿಮ್ಗೆ ನೆನಪಿದ್ರೆ, ಇಲ್ಲಾಂದರೆ ಹೇಳಿ ಲಿಂಕ್ ಕೊಡ್ತೀನಿ, ಅದು ವಾಚ್ ಮಾಡಿ, ಆಯಿತಾ? ಅದು ಆಯುರ್ವೇದದಲ್ಲಿ ಶುದ್ಧೀಕರಣ ಮಾಡಿಕೊಂಡು ಸ್ಕಿನ್ ವೈಟ್ನಿಂಗ್ ಪೌಡರ್. ಇಲ್ಲಿ ನಾನು ಸ್ಕಿನ್ ವೈಟ್ನಿಂಗ್ ಪೌಡ್ರ್ ತೊಗೊಳ್ತಾ ಇದ್ದೀನಿ ಒಂದು ಅರ್ಧ ಚಮಚ. ಅದ್ರ ಜೊತೆಗೆ ತಂಗಡಿ ಹೂವು, ಆವಾರ ಹೂವು ಅಂತ ಹೇಳ್ತಾರೆ ಹಳ್ಳಿಗಳ ಕಡೆ, ಫ್ರೀ ಆಫ್ ಕಾಸ್ಟ್ ತಂಗಡಿ ಹೂವು, ಆಯಿತಾ? ಫ್ರೀಯಾಗಿ ಸಿಕ್ಬಿಡುತ್ತೆ ನಿಮಗೆ ಮರದ ಹತ್ರ. ಈ ಸೀಗೆಕಾಯಿ ಮರದ ಹತ್ರ ಎಲ್ಲ ಬೆಳೀತಾರೆ ಈ ಗಿಡನ, ಆಯಿತಾ? ಬಟ್ ಸಿಟೀಲಿ ಸ್ವಲ್ಪ ದುಡ್ಡು ಕೊಟ್ಟು ತೊಗೊಳ್ಬೇಕಾಗತ್ತೆ ಇದನ್ನು. ತಂಗಡಿ ಹೂವು ಎಂಥ ಕಪ್ಪಗಿರೋರು ಬೆಳ್ಳಗಾಗೋಗ್ತಾರೆ. ನಾನು ಅದೊಂದು ಚಮಚ ಇದೊಂದು ಚಮಚ ತೊಗೊಂಡಿದ್ದೀನಿ, ಅಥವಾ ಅದರ್ಧ ಚಮಚ ಇದರ್ಧ ಚಮಚ ತೊಗೊಳ್ಳಿ ಸಾಕು. ಮೆಷರ್ಮೆಂಟ್ ನೋಡ್ಕೊಳ್ಳಿ ಸೋಪ್ ಬೇಸ್ಗೆ. ಎಲ್ಲೂ ಕೆಮಿಕಲ್ ಇಲ್ಲ ರೀ, ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ. ನನ್ನ ವೀಡಿಯೋದಲ್ಲಿ ಕೆಮಿಕಲ್ ಇಲ್ಲ, ಅದು ಇವತ್ತರಲ್ಲಿ ಝೀರೋ ಕೆಮಿಕಲ್ ಅಂತಲೇ ಹೇಳ್ತೀನಿ. ಸುಮಾರು ಜನ ಪಿಗ್ಮೆಂಟೇಷನ್ಗೆ ಸೋಪು ಸೋಪು ಅಂತಿದ್ರಲ್ಲ, ಅಟ್ ಲಾಸ್ಟು ಸೋಪ್ ಬರ್ತಿದೆ, ಓಕೆನಾ? ಇದನ್ನು ನೋಡ್ಕೊಳ್ಳಿ, ಹದ ನೋಡ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟು. ನಾನು ಪೌಡ್ರು ಮಿಕ್ಸ್ ಮಾಡಬೇಕಾದ್ರೆ ನಾನು ಹೇಳೋಕ್ಕಾಗಲ್ಲ 1 ಚಮಚ 2 ಚಮಚ ಅಂತ ಅಲ್ವಾ? ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿಯೋ ನೀರೇ ತೊಗೊಳ್ಬೇಕು, ಅಕ್ವಾಗಾರ್ಡ್ ನೀರೇ ತೊಗೊಳ್ಬೇಕು, ಬೇರೆ ಯಾವ ನೀರು ಆಗಲ್ಲ ಇದಕ್ಕೆ, ಆಯಿತಾ? ಸೊ ಈಗ ನಾನು ಅದು ಸೋಪ್ ಬೇಸ್ ಹೇಳಿದ್ನಲ್ಲ, ಅದು ಹಾಕ್ತಿದ್ದೀನಿ. ಇದಕ್ಕೆ ನಾನಿಲ್ಲಿ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಇವಾಗ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ಯೂಸ್ ಮಾಡಿದ್ರೆ ಕೆಲವ್ರಿಗೆ ಡ್ರೈ ಆಗುತ್ತೆ ಶೈನಿಂಗ್ ಜೊತೆ, ಅಂಥವ್ರಿಗೆ ಅಲೋವೆರಾ ಜೆಲ್ ಹಾಕ್ಕೊಂಡು, ಟ್ರಾನ್ಸ್ಪರೆಂಟ್ ಅಲೋವೆರಾ ಜೆಲ್ ಹಾಕ್ಕೊಂಡು ಒಂದು 2ರಿಂದ 3 ಸೆಕೆಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಏನು ಇದರಲ್ಲಿ ಏನಿದೆ ಹೇಳಿ, ತುಂಬ ಸಿಂಪಲ್, ರಾಕೆಟ್ ಸೈನ್ಸ್ ಏನೂ ಇಲ್ಲ. ಆ ಸೋಪ್ ಬೇಸ್ ತೊಗೊಂಬನ್ನಿ, ಎಲ್ಲರೂ ಮಾಡ್ಕೊಳ್ಳಿ ವಿತ್ ಪ್ಯಾಚ್ ಟೆಸ್ಟ್, ಆಯಿತಾ? ಇವಾಗ ಸೆಕೆಂಡ್ ಟೈಮ್ ಇಡ್ತಾಯಿದ್ದೀನಿ. ಸೋಪ್ ಬೇಸ್ ಮೆಲ್ಟ್ ಆಗಬೇಕು. ನಾನೇನಂದೆ, ಸೋಪ್ ಬೇಸ್ ಮೆಲ್ಟ್ ಆಗಿಲ್ಲ ಅಂದರೆ ನಿಮಗೆ ಗಂಟು ಗಂಟು ಥರ ಲಂಪ್ಸ್ ಲಂಪ್ಸ್ ಬಂದುಬಿಡುತ್ತೆ ಸೋಪು ಮಾಡುವಾಗ, ಆಯಿತಾ? ಸೊ ಈಗ ಇದಕ್ಕೆ ನಾನು ಈಗ ಏನು ಗ್ರೀಸ್ ಮಾಡೋದು ಬೇಡ ಸೋಪ್ ಮೌಲ್ಡ್ಸ್ನ. ಇದು ಸ್ವಲ್ಪ ತಣ್ಣಗಾಗಿದೆ, ಅಂದರೆ ಫುಲ್ ತಣ್ಣಗೆ ಕೋಲ್ಡ್ ಆಗಿಲ್ಲ, ಓಕೆನಾ?
2 to 3 ಮಿನಿಟ್ಸಲ್ಲಿ ಅದು ಸೆಟ್ ಆಗೋಗುತ್ತೆ, ಆಯಿತಾ? ಕಂಪ್ಲೀಟ್ ಕೋಲ್ಡ್ ಆದಮೇಲೆ ಹಾಕಬೇಡಿ, ಸ್ವಲ್ಪ ಉಗುರು ಬೆಚ್ಚಗಿರುವಾಗಲೇ ಹಾಕಿ. ಹಾಕ್ಬಿಟ್ಟು ಹೊರಗಡೆ 1 ಅವರ್ ಇಟ್ಬಿಡಿ, ಅದು ಕ್ಲೀನಾಗಿ ಸೆಟ್ ಆಗುತ್ತೆ, ಓಕೆನಾ? ಇದೇನು ರಾತ್ರಿವರೆಗೂ ಇರಬೇಕು ಅಂತ ಇಲ್ಲ, ಜಸ್ಟ್ ಹಾಫ್ ಆನ್ ಅವರ್ ಅದು ಕ್ಲೀನಾಗಿ ಸೆಟ್ ಆಗೋಗುತ್ತೆ, ಓಕೆನಾ? ಅದೇ ಥರ ನಾನು ಸ್ಕಿನ್ ವೈಟ್ನಿಂಗು ಮಾಡಿದ್ದೀನಿ, ಪಿಗ್ಮೆಂಟೇಷನ್ ಸೋಪು ಮಾಡಿದ್ದೀನಿ, ಓಕೆನಾ ಫ್ರೆಂಡ್ಸ್? ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹಾಫ್ ಆನ್ ಅವರಲ್ಲಿ ಸೆಟ್ ಆಗೋಗುತ್ತೆ ಸೋಪು, ಅದು ಕೆಮಿಕಲ್ ಫ್ರೀ, ನೋ ಕೆಮಿಕಲ್ಸ್. ಸುಮಾರು ಜನದ್ದು ರಿಕ್ವೆಸ್ಟ್ ಇತ್ತು ನನಗೆ, ಈ ಆರ್ಗ್ಯಾನಿಕ್ ಸೋಪ್ ಮಾಡಬೇಕು, ಕೆಮಿಕಲ್ ಫ್ರೀ ಸೋಪ್ ಮಾಡಬೇಕು ಅಂತ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನಾನು ಅದರದ್ದು ಲಿಂಕು ಕೊಟ್ಬಿಡ್ತೀನಿ, ಓಕೆನಾ? ಆರಾಮಾಗಿ ನೀವು ಮಾಡ್ಕೊಳ್ಬೋದು. ಸೊ ಈಗ ಇನ್ನೊಂದು ಹೇಳೋದಲ್ಲ, ಸ್ಕಿನ್ ವೈಟ್ನಿಂಗ್ ಮತ್ತು ತಂಗಡಿ ಹೂವುದು ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಸೆಕೆಂಡ್ ಬ್ಯಾಚ್ಗೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಹಾಕಿದ್ದು 2 ಸೆಕೆಂಡ್ಗೆ ನಿಮಗೆ ಇದು ಬಂದುಬಿಡುತ್ತೆ. ಯಾಕೆ ಅಂದರೆ ಅದು ಮೆಲ್ಟ್ ಆಗಿರಬೇಕು ನಿಮಗೆ. ನಾವು ಏನು ಹಾಕಿದ್ದೀವಿ ಸೋಪ್ ಬೇಸು ಮೆಲ್ಟ್ ಆಗಿದ್ದರೆ ಮಾತ್ರ ನಿಮ್ಗೆ ಅದು ಈಸಿಯಾಗಿ ಬಂದುಬಿಡೋದು, ಓಕೆನಾ? ಈಗ ಇದನ್ನು ಆರಕ್ಕಿಡ್ತೀನಿ, ಜಸ್ಟು 5 to 10 minutes. ತೀರಾ ತಣ್ಣಕ್ಕಾದ್ಮೇಲೆ ಹಾಕಕ್ಕೆ ಹೋಗಬೇಡಿ, ಓಕೆನಾ friends? So skin whitening soap and ಪಿಗ್ಮೆಂಟೇಷನ್ಗೆ ರಾಮಬಾಣ ಇದು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರು ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಈ ವಿಡಿಯೋ ಬೇಕು ಅಂತ. ನಾನು ಹೇಳ್ದಾಗೆ ನಿಮಗೆ ಹಾಫ್ ಆನ್ ಅವರಲ್ಲಿ ಸೋಪ್ ಸೆಟ್ ಆಗುತ್ತೆ. ಆಲ್ಮೋಸ್ಟು ಇದು ಫುಲ್ ನಾನು 250 ಸ್ಪೆಂಡ್ ಮಾಡಿದ್ದೀನಿ ಅಷ್ಟೇ ಅಮೆಜಾನ್ನಲ್ಲಿ. ಅಮೆಜಾನ್ನಲ್ಲಿ ನಿಮಗೆಲ್ಲ ಗೊತ್ತಿರೋಂಗೆ ಕ್ವಾಲಿಟಿ ಚೆನ್ನಾಗಿದೆ ಅಲ್ವಾ? ಇದು ಕಂಪ್ಲೀಟಾಗಿ ಆರಬೇಕು.